Welcome to all. ಇವತ್ತಿನ ಮುಖ್ಯವಾಗಿರುವಂತಹ ವಿಷಯ ವಚನಗಳ ಮಹತ್ವ, ವಚನಗಾರರು ಮತ್ತು ವಚನಗಾರರ ಅಂಕಿತನಾಮಗಳು. ಈ ಮುಖ್ಯವಾಗಿರುವಂತಹ ವಿಷಯ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವಂತಹ ಅಭ್ಯರ್ಥಿಗಳಿಗೆ ಇದು ತುಂಬ ಮುಖ್ಯವಾಗಿರುವಂತಹ ವಿಷಯ. ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿಯೂ ಕೂಡ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳನ್ನು ಕೇಳೇ ಕೇಳ್ತಾರೆ. ಸೊ ಅದಕ್ಕಾಗಿ ಈ ಒಂದು ವಿಷಯ ತುಂಬ ಮುಖ್ಯವಾಗಿರುವಂಥದ್ದು. ಹಾಗೆ ವಚನಗಳ ಮಹತ್ವವನ್ನು ನೋಡುವುದಾದರೆ, 12ನೇ ಶತಮಾನದ ಶರಣರೇ ವಚನಗಳ ಹಿರಿಮೆ ಗರಿಮೆಯನ್ನು ಕುರಿತು ಆಡಿರುವ ಮಾತುಗಳು ವಾಸ್ತವಕ್ಕೆ ಹಿಡಿದಂತಹ ಕನ್ನಡಿಯಾಗಿವೆ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ತುಂಬ ವಿಶೇಷ ಸ್ಥಾನ ವಚನ ಸಾಹಿತ್ಯಕ್ಕಿದೆ. ಪ್ರತಿಯೊಬ್ಬ ವಚನಗಾರರು ಕಾವ್ಯಶುದ್ಧ ಜೀವನ ಸಂಹಿತೆ ವಚನಗಳಲ್ಲಿ ಧರ್ಮ, ನೀತಿ, ತತ್ವ, ಆಧ್ಯಾತ್ಮ, ಸಮಾಜ ವಿಜ್ಞಾನ, ಮನೋವಿಜ್ಞಾನ, ರಾಜಕೀಯ ಹೀಗೆ ಪರಿಶುದ್ಧ ಜೀವನಕ್ಕೆ ಬೇಕಾಗಿರುವಂತಹ ಎಲ್ಲ ಸಂಗತಿಗಳೂ ಕೂಡ ಪ್ರತಿಯೊಬ್ಬ ವಚನಗಾರರ ವಚನಗಳಲ್ಲಿ ಅಡಕವಾಗಿವೆ. 12ನೇ ಶತಮಾನದ ಮೂಲ ವಚನಗಾರರಿಂದ ಹಿಡಿದು 20ನೇ ಶತಮಾನದ ವಚನಗಾರರವರೆಗೂ ನೂರಾರು ಜನ ತಮ್ಮದೇ ಧಾಟಿಯಲ್ಲಿ ವಚನಗಳನ್ನು ರಚಿಸಿ ಅಂಕಿತನಾಮಗಳಿಂದ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಹಳೆಯ ವಚನಗಳಲ್ಲಿ ಹಾಡು ಹಬ್ಬಗಳ ಒಲಿವಿದ್ದರೆ ಇಂದಿನವು ಬರೀ ಓದು ಹಬ್ಬಗಳಾಗಿವೆ. ಅಂದಿನ ವಚನಗಳಲ್ಲಿ ಅಲ್ಲಲ್ಲಿ ತ್ರಿಪದಿಗಳೇ ಹುದುಗಿಕೊಂಡಿದ್ದರೆ ಇಂದಿನ ವಚನಗಳಲ್ಲಿ ಎಷ್ಟೋ ಕಡೆ ಬರಡಾದ ಒರಟು ಗದ್ಯವಿದೆ. ತಂತ್ರದ ದೃಷ್ಟಿಯಿಂದ ಇನ್ನೊಂದು ಸಾಮಾನ್ಯ ಅಂಶವೆಂದರೆ ಪ್ರಾಚೀನ ವಚನಗಳು ಬರೆದವರ ಗುಪ್ತ ಅಂಕಿತಗಳನ್ನೊಳಗೊಂಡಿರುವಂಥದ್ದು. ಅದಕ್ಕೆ ಒಂದು ಉದಾಹರಣೆ ನೋಡುವುದಾದರೆ, ಆದಯ್ಯ ಅನ್ನುವಂತಹ ವಚನಗಾರರು ಒಂದು ವಚನವನ್ನು ಬರೀತಾರೆ. ಹಿಂದನ ಕಥೆಯ ಮುಂದೆ ಪೇಳುವ ಕಾವ್ಯವಲ್ಲ, ಹಿಂದನ ಕಥೆಯ ಮುಂದೆ ಪೇಳುವ ಕಾವ್ಯವಲ್ಲ, ಮುಂದನ ಕಥೆಯನ್ನಿಂದು ಹೇಳುವ ನಾಟಕವೂ ಅಲ್ಲ, ಬಂದ ಶಬ್ದವ ಸಂದಿಲ್ಲದು ಸುರುವೆ ನೆಂಬ ಅಭ್ಯಾಸಿಯಲ್ಲ, ಛಂದ ವಿಚ್ಛಂದವೆಂಬ ಸಂದೇಹಿಯಲ್ಲ, ಸೌರಾಷ್ಟ್ರ ಸೋಮೇಶ್ವರ ನಿಮ್ಮ ಶರಣರ ಸ್ವಯಾನುಭಾವದ ಪರಿಬೇರೆ. ನೋಡಿ, ಅವರ ಹೆಸರಿರುವಂಥದ್ದು ವಚನಗಾರರ ಹೆಸರು ಆದಯ್ಯ, ಅವರ ಅಂಕಿತನಾಮ ಸೋಮೇಶ್ವರ, ಸೌರಾಷ್ಟ್ರ ಸೋಮೇಶ್ವರ ಅಂಥೇಳಿ. ಹೀಗೆ ತಮ್ಮ ಗುಪ್ತ ಅಂಕಿತಗಳನ್ನೊಳಗೊಂಡು ವಚನಗಳನ್ನು ಬರೆದು ಆ ವಚನಗಳಲ್ಲಿ ಅವರು ಸಮಾಜಕ್ಕೆ ಬೇಕಾಗಿರುವಂತಹ ವಾಸ್ತವಕ್ಕೆ ಹಿಡಿದಂತಹ ಕೈಗನ್ನಡಿಯಂತಾಗಿ ಅವರು ನಮ್ಮ ವಚನ ಸಾಹಿತ್ಯಕ್ಕೆ ಅಪಾರವಾಗಿರುವಂತಹ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇವತ್ತಿನ ವಚನಗಾರರು ಮತ್ತು ಅವರ ಅಂಕಿತನಾಮಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ಬಸವಣ್ಣ ಅವರ ಅಂಕಿತನಾಮ ಕೂಡಲ ಸಂಗಮ ದೇವ. ಬಸವಣ್ಣ ಅವರ ಅಂಕಿತನಾಮ ಕೂಡಲ ಸಂಗಮ ದೇವ. ಅಕ್ಕ ಮಹಾದೇವಿ ಅವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಅವರ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಮುಕ್ತಾಯಕ್ಕ ಮುಕ್ತಾಯಕ್ಕ ಅವರ ಅಂಕಿತನಾಮ ಅಜಗನ್ನ. ಮುಕ್ತಾಯಕ್ಕ ಅವರ ಅಂಕಿತನಾಮ ಅಜಗನ್ನ. ಚನ್ನಬಸವಣ್ಣ ಚನ್ನಬಸವಣ್ಣ ಅವರ ಅಂಕಿತನಾಮ ಕೂಡಲ ಚನ್ನಸಂಗಯ್ಯ. ಚನ್ನಬಸವಣ್ಣ ಅವರ ಅಂಕಿತನಾಮ ಕೂಡಲ ಚನ್ನಸಂಗಯ್ಯ. ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ ಇವರ ಅಂಕಿತನಾಮ ಅಂಬಿಗರ ಚೌಡಯ್ಯ. ಮಡಿವಾಳ ಮಾಚಯ್ಯ ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಕಲಿದೇವರ ದೇವ. ಮಡಿವಾಳ ಮಾಚಯ್ಯ ಅವರ ಅಂಕಿತನಾಮ ಕಲಿದೇವರ ದೇವ. ನಿಜಗುಣ ಶಿವಯೋಗಿ ಅವರ ಅಂಕಿತನಾಮ ಶಂಭುಲಿಂಗ. ನಿಜಗುಣ ಶಿವಯೋಗಿ ಅವರ ಅಂಕಿತನಾಮ ಶಂಭುಲಿಂಗ. ಪುರಂದರದಾಸರು ಪುರಂದರದಾಸರು ಅವರ ಅಂಕಿತನಾಮ ಪುರಂದರ ವಿಠಲ. ಪುರಂದರ ವಿಠಲ. ಕನಕದಾಸರು ಕನಕದಾಸರು ಅವರ ಅಂಕಿತನಾಮ ಕಾಗಿನೆಲೆ ಯಾದಿಕೇಶ್ವರ. ಕನಕದಾಸರು ಅವರ ಅಂಕಿತನಾಮ ಕಾಗಿನೆಲೆ ಯಾದಿಕೇಶವ. ಕಾಗಿನೆಲೆ ಯಾದಿಕೇಶವ ಕೇಶವ. ವಿಜಯದಾಸರು ಅವರ ಅಂಕಿತನಾಮ ವಿಜಯ ವಿಠಲ. ಇಲ್ಲಿ ಅಂಬಿಗರ ಚೌಡಯ್ಯ ಅವರ ಅಂಕಿತನಾಮ ಅವರ ಹೆಸರನ್ನೇ ಅವರು ಅಂಕಿತನಾಮವಾಗಿ ಇಟ್ಟುಕೊಂಡಿದ್ದಾರೆ. ಸೊ ಇನ್ನಷ್ಟು ಮತ್ತಷ್ಟು ವಚನಗಾರರು ಮತ್ತು ಅವರ ಅಂಕಿತನಾಮಗಳನ್ನು ನಾವು ತಿಳಿದುಕೊಳ್ಳೋಣ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much.